Hello ಸ್ನೇಹಿತರೆ, welcome back to my channel. ನಾನು chaithra. ಇವತ್ತು ಏನು ತಂದಿದ್ದೀನಿ ನನ್ನ ವಿಡಿಯೋಲಿ, ನನ್ನ fancy sarees ಅಥವಾ party wear sareesನ ಕಲೆಕ್ಷನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನದ ಹಿಂದೆಯೇ ಕೇಳಿದ್ರಿ, ನಾನು ತೋರಿಸಿರಲಿಲ್ಲ, ಸಾರಿ. ಇವತ್ತು ಬನ್ನಿ ಎಲ್ಲ fancy sarees ಅಥವಾ party wear sarees ನನ್ನ ಹತ್ರ ಏನಿದೆಯೋ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದ್ರ ಮುಂಚೆ ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು, ಲೈಕ್ ಮಾಡಬೇಕು, ಇಷ್ಟ ಆಗಿದೆ ಅಂತ ನನಗೆ ತಿಳಿಸೋದಕ್ಕೆ, ಹಾಗೆ ತುಂಬ ಜನಕ್ಕೆ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ನ ಲಾಸ್ಟಲ್ಲಿ ಮಾಡ್ಕೊಳ್ಬೇಡಿ, ಈಗಲೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೊನೆ ತನಕ ನೀವು ಮರ್ತು ಬಿಡ್ತೀರಾ ನಾನು ಕಲೆಕ್ಷನ್ಸ್ನ ನೋಡ್ತಾ ನೋಡ್ತಾ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ತೋರಿಸ್ತೀನಿ. ಫಸ್ಟ್ ನಾನು ಡಿಫ್ರೆಂಟ್ ಆಗಿರೋ ಸ್ಯಾರಿನ ತೋರಿಸ್ತೀನಿ. ಅಂದರೆ ನಾರ್ಮಲ್ ಸ್ಯಾರಿ ಅಲ್ಲ, ಅದೊಂಥರ ಡಿಫ್ರೆಂಟ್. ಹೇಗೆ ಡಿಫ್ರೆಂಟು ಅಂದರೆ, ಒಂದು ನಂದು ಘಾಗ್ರಾ ಸ್ಯಾರಿ. ಘಾಗ್ರಾ ಸ್ಯಾರಿ ಅಂದರೆ ಇದಕ್ಕೆ ನೆರಿಗೆ ಮಾಡಬೇಕಾಗಿಲ್ಲ, ಜಸ್ಟ್ ಸುತ್ಕೊಳ್ಳೋದಷ್ಟೇ. ಕೆಳಗಡೆ ಅಗ್ಲ ಇರುತ್ತೆ. ಇದು ಪಲ್ಲು, ಇದು velvet, ಇದು ನೆಟ್. ಇದು ನೋಡಿ ಕೆಳಗಡೆ, ಇದು ನೋಡಿ ಇಲ್ಲಿ ಕಟ್ ಮಾಡಿದ್ದಾರೆ, ಎಲ್ಲ ಕಟ್ ಮಾಡಿ ಮಾಡಿ ಹೊಲ್ದಿದ್ದಾರೆ. ಕೆಳಗಡೆ ಮೇಲ್ಗಡೆ ಚಿಕ್ಕದಾಗಿರುತ್ತೆ, ಕೆಳಗಡೆ ಹೀಗೆ ಸ್ಲ್ಯಾಂಟ್ ಅನಾರ್ಕಲಿ ಇದು ಹೇಗೆ ಬರುತ್ತೆ ನೋಡಿ ಹಾಗಿರುತ್ತೆ. ಇದು ಕೆಳಗಡೆ ಘಾಗ್ರಾಗೆ ಸೇಮ್ ಘಾಗ್ರಾ ಥರನೇ ಕಾಣುತ್ತೆ, ಘಾಗ್ರಾ ಮೇಲೆ ವೇಲ್ ಹಾಕಿರೋ ಥರ ಇರುತ್ತೆ. ಇದು ಫುಲ್ಲು ಉದ್ದಕ್ಕೆ ಗ್ರೀನು ಪಲ್ಲು, ಇದು ಪಲ್ಲುಗೆ ಲಾಸ್ಟಲ್ಲಿ. ಇದು ನನ್ನ ತಂಗಿ ಮದುವೆಯಲ್ಲಿ ನಾನು ತಗೊಂಡಿದ್ದು. ನೆಕ್ಸ್ಟ್ ಬಂದು ನನ್ನ ಈ ಸ್ಯಾರಿ, ಇದು ಕೂಡ ನೆರಿಗೆ ಮಾಡೋ ನೆಸಸರಿ ಇಲ್ಲ. ಇದನ್ನ ಫಿಶ್ ಕಟ್ ಸ್ಯಾರಿ ಅಂತ ಹೇಳ್ತಾರೆ. ಜಸ್ಟ್ ಸುತ್ಕೊಳ್ಳೋದು ಅಷ್ಟೇನೆ, ಕೆಳಗಡೆ ನೆರಿಗೆ ಬರುತ್ತೆ ಅದೇನೆ. ತುಂಬಾನೇ ಸ್ಲಿಮ್ ಆಗಿ ಕಾಣ್ತೀರಾ, ಯಾರಿಗೆ ನೆರಿಗೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ವೋ ಅಂಥವ್ರು ಇದನ್ನ ತಗೊಳ್ಬೋದು. ನೋಡಿ ಕೆಳಗಡೆ ಇದು ಅಗ್ಲ ಆಗುತ್ತೆ ಹೀಗೆ, ಫುಲ್ ಚಮ್ಕಿ, ತುಂಬ ಚೆನ್ನಾಗಿ ಕಾಣುತ್ತೆ, ಸ್ಲಿಮ್ ಆಗಿ ಕಾಣ್ಬೋದು. ನೆರಿಗೆ ಮಾಡ್ಕೊಳ್ಳೋ ಟೆನ್ಷನ್ ಇಲ್ಲ, ತುಂಬ ಬೇಗ ಉಟ್ಕೊಂಡು ಹೋಗ್ಬೋದು. ಇದು ಪಲ್ಲು. ಸೊ ಇದು ಎರಡು ನನ್ನ ಹತ್ರ ಡಿಫ್ರೆಂಟ್ ಆಗಿರುವಂಥ ಸೀರೆ. ನೆಕ್ಸ್ಟ್ ನನ್ನ ಡಿಸೈನರ್ sareesಗೆ ಬರೋಣ. ಅದು ಡಿಸೈನರ್ sareesನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದರ ಬ್ಲೌಸ್ ಫುಲ್ ವರ್ಕ್ ಇರುತ್ತೆ, ಬ್ಯಾಕ್ ಫ್ರಂಟ್ ಏನೂ ಇಲ್ಲ, ಜಸ್ಟ್ ಬ್ಯಾಕ್. ಮೊದಲನೇದು ಘಾಗ್ರಾ ಸ್ಯಾರಿದು ಹೀಗಿದೆ ನೋಡಿ. ಇದು ಪ್ರಿನ್ಸೆಸ್ ಕಟ್ ಅಂತ, ಸ್ವಲ್ಪ ಉದ್ದ ಬರುತ್ತೆ, ಬ್ಯಾಕ್ ಬಟನ್.
ಇದು ನನ್ನ ಜೋಗ್ ಫಾಲ್ಸ್ನ ವ್ಲಾಗಲ್ಲಿ ನೋಡಿರ್ತೀರ. ಇದು ಮೇಲ್ಗಡೆ ಬರುವಂಥ ಸಣ್ಣ ಕೆಳಗಡೆದು, ಸಾರಿ ನಾನು ಮೇಲ್ಗಡೆ ತೋರಿಸ್ತಾ ಇದ್ದೀನಿ. ಇದು ಮೇಲ್ಗಡೆ ಬರುವಂಥ ಬಾರ್ಡರ್, ಇದು ಪಲ್ಲು. ಇದನ್ನು ರಾ ಸಿಲ್ಕ್ ಅಥವಾ silk mix silk, raw silk ಅಂದರೆ ಏನೋ ಸಿಲ್ಕ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಜಸ್ಟ್ ಮೇಲ್ಗಡೆ ಬರುತ್ತೆ, ಕೆಳಗಡೆ ಪೂರ ಇದು ಈಗ ಪ್ಲೇನ್ ಸ್ಯಾರಿಗೆ ಹೆವಿ ಎಂಬ್ರಾಯ್ಡ್ರಿ ಬ್ಲೌಸ್ ಟ್ರೆಂಡಲ್ಲಿ ಇದೆಯಲ್ಲ ಆ ಥರ ಇದು. ಸೊ ಇದು velvet, ಇದು velvet ಮೇಲೆ ಹೆವಿ ಎಂಬ್ರಾಯ್ಡ್ರಿ ಇರೋದು. ಇದರ ರೇಟ್ ಬಂದು ಇದಕ್ಕೆ 2200. ಯಾಕಂದರೆ ಎಷ್ಟು ವರ್ಕ್ ಇದೆ ನೋಡಿ. ಇದು ಕೂಡ velvet, velvet net back ಕೂಡ. ಇದಕ್ಕೆ ಸೈಡ್ ಜಿಪ್ ಇಡ್ಸಿದ್ದೀನಿ. ಸೊ ಇದಕ್ಕೆ 2200 ಮೈಸೂರಿನಲ್ಲಿ. ನೆಕ್ಸ್ಟ್ ಡಿಸೈನರ್ ವೇರ್ ಬಂದು ಇದು ಕೂಡ ಹಾಗೇನೆ ಇಲ್ಲಿ ಮೇಲ್ ಬರುತ್ತೆ ಬಾರ್ಡರ್, ಕೆಳಗಡೆ ಈ ಥರ ಬರುತ್ತೆ. ಹೋಲ್ ಸ್ಯಾರಿ ಹೀಗೆ ಇರೋದು, ಫುಲ್ ಪ್ಲೇನ್. ಇದು ಪಲ್ಲು, ಪಲ್ಲು ಕೂಡ ಹೀಗೇನೆ, ಮೇಲ್ಗಡೆ ಮಾತ್ರ ಅಗ್ಲಕ್ಕೆ ಬರುತ್ತೆ. ಹೋಲ್ ಸ್ಯಾರಿ ಸೇಮ್. ಇದೊಂಥರ ಸಾಫ್ಟ್ ಆಗಿದೆ, ಶೈನಿಂಗ್ ಇದೆ. ಪ್ಲೇನ್ ಆದ್ರೂ ಶೈನಿಂಗ್ ಕಾಣುತ್ತೆ. ಇದರ ಬ್ಲೌಸ್ ವರ್ಕ್ ಇದೆ. ಸೊ ಇದು ಆಲ್ಮೋಸ್ಟ್ 1617 ಅನ್ಸುತ್ತೆ. ಇದು ಕೂಡ ಮೈಸೂರಲ್ಲೇ ತಗೊಂಡಿರೋದು. ನೆಕ್ಸ್ಟ್ ಇದು ನಾನು ಬೆಂಗಳೂರಲ್ಲಿ ತೊಗೊಂಡಿದ್ದು, ಚಿಕ್ಕಪೇಟೆಯಲ್ಲಿ. ನಾನು ಮುಂಚೆ ತುಂಬ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೆ, ಬಟ್ ನಾನು ನನ್ನ ಮಗಳ ಹುಟ್ಟಿದ ಮೇಲೆ ಅಲ್ಲಿ ಹೋಗೋದಕ್ಕಾಗಲಿಲ್ಲ. ಅಲ್ಲಿ ತುಂಬ ನಡಿಬೇಕಾಗುತ್ತೆ ಪಾರ್ಕ್ ಮಾಡಿಬಿಟ್ಟು ಗಾಡಿ. ನನ್ನ ಮಗಳು ಅಷ್ಟು ಉದ್ದ ಅಷ್ಟು ದೂರ ನಡೆಯೋದಿಲ್ಲ ಅಂತ ಹೋಗೋದಿಲ್ಲ. ಇದು ಕೆಳಗಡೆ ಬರುತ್ತೆ ನೆಟ್, ಹಾಫ್ ಆ್ಯಂಡ್ ಹಾಫ್, ಕೆಳಗಡೆ ನೆಟ್, ಮೇಲ್ಗಡೆ ಈ ಥರ. ಹೋಲ್ ಸ್ಯಾರಿ ಹೀಗೆ ಇರೋದು. ಇದು ಪಲ್ಲು ಅದರದ್ದು. ಒನ್ ಪಿನ್ ಮಾಡಿದಾಗ ಚೆನ್ನಾಗಿ ಕಾಣುತ್ತೆ ಇದು. ಇದರ ಬ್ಲೌಸ್ it's very simple.
ನೆಕ್ಸ್ಟ್ ಇದು ಕೂಡ ನಾನು ಇಲ್ಲೇ ಬೆಂಗಳೂರಲ್ಲಿ ತೊಗೊಂಡಿದ್ದು. ರೇಟ್ ಬಂದು ಎಲ್ಲ ಅದು ಕೂಡ 1800. ಇದಕ್ಕೆ ಸ್ವಲ್ಪ ಜಾಸ್ತಿ, ತುಂಬ ಹೆವಿ ಆಗಿದೆ ಸೀರೆ, ವರ್ಕು ಕೂಡ ಅಷ್ಟೇ ಚೆನ್ನಾಗಿದೆ. ಹೋಲ್ ಸ್ಯಾರಿ ಹೀಗಿದೆ. ಇದು ಮೇಲ್ಗಡೆ ಬರುತ್ತೆ, ಇದು ಕೆಳಗಡೆ ಬರುತ್ತೆ. ಸೊ ಸೇಮ್ ಬಾರ್ಡರು ಕೆಳಗಡೆ ಮತ್ತು ಮೇಲ್ಗಡೆ. ಮಧ್ಯ ಮಾತ್ರ ಇಲ್ಲಿ ಪ್ಲೀಟ್ಸ್ ಮಾಡ್ತೀವಲ್ಲ, ಅಲ್ಲಿ ಅಗ್ಲಕ್ಕಿದೆ ಎಂಬ್ರಾಯ್ಡ್ರಿ. ಇದು ಪಲ್ಲು, ಫುಲ್ ಗ್ರ್ಯಾಂಡ್ ಪಲ್ಲು. ಹಾಗೆ ನೋಡಿ ಹೇಳಿದ್ನಲ್ಲ, ಪ್ಲೀಟ್ಸ್ ಹತ್ರ ಬರುತ್ತೆ ಇದು. ಪ್ಲೀಟ್ಸ್ ಹತ್ರ ನೀಟಾಗಿ ನಡಿಬೇಕಾದ್ರೆ ಕಾಣುತ್ತೆ. ಇದೊಂಥರ ಫುಲ್ ಸೀರೆ ಕೆಳಗಡೆ ಈ ಥರ ಒಂದು 4-5 ಪ್ಲೀಟ್ಸ್ ಮಾಡ್ತೀವಲ್ಲ, ಅಲ್ಲಿ ಎಲ್ಲ ಬರುತ್ತೆ ಇದು. ಇದರ ಬ್ಲೌಸ್ ಆಗ 3/4 ಟ್ರೆಂಡಲ್ಲಿ ಇತ್ತು, 3/4 ಹೊಲ್ಸಿರೋದು. ನೆಕ್ಸ್ಟ್ ನನ್ನ ಇದಕ್ಕೆ ಬ್ರಾಸೋ ಸಾರಿ ಅಂತ ಹೇಳ್ತಾರೆ, ಹಾಫ್ ಆ್ಯಂಡ್ ಹಾಫ್. ನೋಡಿ ಈ ಥರ ಬರುತ್ತೆ ಹೋಲ್ ಸೀರೆ. ಇಲ್ಲಿಂದ ಸೆರಗು ಮಾತ್ರ ಈ ಥರ ಬ್ರಾಸೋ ಬರುತ್ತೆ. ಪಲ್ಲು ಹೇಗಿದೆ, ಪಲ್ಲು ಕೂಡ ಹೀಗೇನೆ. ಇದು ಕೂಡ ಸೆಟ್ ಪಿನ್ ಮಾಡಿದಾಗಂತೂ ಎಷ್ಟು ಚೆನ್ನಾಗಿ ಕಾಣ್ತೀವಿ ಅಂದರೆ ಸಣ್ಣ ಕಾಣ್ತೀವಿ, ಯಾಕಂದರೆ ಇದು ಅಂಟ್ಕೊಂಡಂಗಿರುತ್ತೆ ನಮ್ಮ ಬಾಡಿಗೆ, ತುಂಬ ಹರಡ್ಕೊಳ್ಳೋದಿಲ್ಲ. ಹೋಲ್ ಸ್ಯಾರಿ ಹೀಗೆ ಇದೆ. ಇದರ blouse it's also very simple. ಮೊದಲೆಲ್ಲ ಜಾಸ್ತಿ ಎಂಬ್ರಾಯ್ಡ್ರಿ ಬರ್ತಾ ಇರಲಿಲ್ಲ ಬ್ಲೌಸ್ಗೆ, ಜಸ್ಟ್ ಸೀರೆಗಳು ಹೆವಿ ಆಗಿರ್ತಾ ಇತ್ತು. ಇದು ಕೂಡ ಅರೌಂಡ್ 1500. ಇದು ಬೆಂಗಳೂರಲ್ಲೇ ಚಿಕ್ಕಪೇಟೆಯಲ್ಲಿ, ಇದು ಕೂಡ ಚಿಕ್ಕಪೇಟೆಯಲ್ಲಿ. ಬಟ್ ನಾನೀಗ ಒಂದು 4-5 ಇಯರ್ಸಿಂದ ಹೋಗ್ತಾ ಇಲ್ಲ ಚಿಕ್ಕಪೇಟೆಗೆ. ಇದು ಎಂಬ್ರಾಯ್ಡ್ರಿ ಇದೆ ಕೆಳಗಡೆ. ಇದು ನೋಡಿ ಪಲ್ಲು, ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ. ಇದು ಪಲ್ಲು blue ಕಲರ್ ಇದೆ. ಆಮೇಲೆ ಇದು ಹೋಲ್ ಆರೆಂಜ್, ಇದು ಕೆಳಗಡೆ ಬರೋದು, ಒಂಥರ ಘಾಗ್ರಾಗೆ ಕೆಳಗಡೆ ಹೇಗೆ ಡಿಸೈನ್ ಬರುತ್ತೆ ನೋಡಿ ಹಾಗೆ. ಆಮೇಲೆ ಅಗೇನ್ ಒನ್ ರೌಂಡ್, ಇದು ಒಂಥರ ಘಾಗ್ರಾ ಥರನೇ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಸ್ಲಿಮ್ ಆಗಿ ಕಾಣುತ್ತೆ.
ನೆಕ್ಸ್ಟ್ this sari, ಇದು ಫಸ್ಟ್ ಬಂದಿದ್ದು ಅಗ್ಲ ಬಾರ್ಡ್ರು. ನಾನು ತೊಗೊಂಡಾಗ ನನಗೆ ಯಾವುದು ಇಲ್ಲ ಅಂದ್ಬಿಟ್ಟು ಇದು ತುಂಬ ಇಷ್ಟಪಟ್ಟು ತೊಗೊಂಡಿದ್ದೆ ಅಗ್ಲ ಬಾರ್ಡರು ಅಂತ. ಎಷ್ಟು ಅಗ್ಲ ಇದೆ. ಈಗ ಆಲ್ಮೋಸ್ಟ್ ಎಲ್ಲನೂ ಹೀಗೆ ಥರ ಇದೇ ಥರ ಬರುತ್ತೆ. ಬಟ್ ಈಗ ರೀಸೆಂಟಾಗಿ ಇನ್ನೂ ಸಣ್ಣ ಬಾರ್ಡ್ರಿಗೆ ಬಂದ್ಬಿಟ್ಟಿದೆ. ಹೋಲ್ ಸ್ಯಾರಿ ಹೀಗೆ ಇರೋದು. ಈ ಬುಟ್ಟಾಸ್ ಏನಿದೆ ಅದು ಹೋಲ್ ಸ್ಯಾರಿ ಇದೆ, ಬಾರ್ಡರ್ ಕೂಡ ಹೋಲ್ ಸ್ಯಾರಿ ಇದೆ. ಇದು ಆವಾಗ ನಾನು 5 years back ತೊಗೊಂಡಾಗ್ಲೇ 1900 ಏನೋ ಇತ್ತು. ಇದರಲ್ಲಿ ಜಾಸ್ತಿ ವರ್ಕ್ ಇಲ್ಲ. ಇದು ನನ್ನ ತಂಗಿ ಮದುವೆಲಿ ತೊಗೊಂಡಿದ್ದು, ಜಸ್ಟ್ ಎಕ್ಸ್ಟ್ರಾ ಚೆನ್ನಾಗಿತ್ತು ಅಂತ ತೊಗೊಂಡಿದ್ದೆ. ಅಂದರೆ ಈ ಮಟೀರಿಯಲ್ ನೋಡಿ ಹೇಗಿದೆ, ನೆಟ್ ಥರ ಇದೆ. ಇದನ್ನು ನಾನು ಅವಾಗ ತೊಗೊಂಡಿದ್ದು ಇಲ್ಲೇ ಬೆಂಗಳೂರಲ್ಲಿ 1500 ಒಳಗಡೆನೇ ಇದೆ ಇದು. ಹೇಗಿದೆ ಪಲ್ಲು ಈ ಥರ ಇದೆ, ಬಾಡಿ ಫುಲ್ಲು ಹೀಗಿದೆ ನೋಡಿ. ಇದು ಕೆಳಗಡೆ ಬರೋದು ಪ್ಲೀಟ್ಸ್ ಹತ್ರ, ಹೋಲ್ ಪ್ಲೀಟ್ಸ್ಗೆಲ್ಲನೂ ಹೀಗೆ ಬರುತ್ತೆ. ಮೇಲೆ ಸೆರಗಿಗೆ ಮಾತ್ರ blue ಕಲರ್ ಬರುತ್ತೆ. ಡಿಸೈನರ್ ಸ್ಯಾರೀಸಲ್ಲಿ ನನ್ನ ಫೇವ್ರೆಟ್ ಇದು net seere ಫ್ಯಾಷನಲ್ಲಿತ್ತು ನೋಡಿ, ಅವಾಗ ತೊಗೊಂಡಿದ್ದಿದ್ದು ನನ್ನ ಮೋಸ್ಟ್ ಫೇವ್ರೆಟ್. ಎಷ್ಟು ಚೆನ್ನಾಗಿ ಲುಕ್ ಕೊಡುತ್ತೆ ಅಂತೀರಾ ಒಂದು ಪಿನ್ ಮಾಡಿದಾಗ ಅಂತೂ. ಇದನ್ನು ನಾನು ನೆಟ್ ಫ್ಯಾಬ್ರಿಕ್ ಅಲ್ಲ ಇದು ಅಂತ, ಇದು ನೋಡಿ ಪಲ್ಲು ಅಲ್ಲಿ ಈ ಥರ ಬರುತ್ತೆ. ಇದು ನೆಟ್ ಬರುತ್ತಲ್ಲ ಟ್ರಾನ್ಸ್ಪರೆಂಟ್ ಅಂತ, ಇದನ್ನು ಪ್ರಿನ್ಸೆಸ್ ಕಟ್ ಹೊಲಿಸಿದ್ದೆ. ಅಂದರೆ ನಾರ್ಮಲ್ ಬ್ಲೌಸ್ ಇಷ್ಟುದ್ದ ಬಂದರೆ ಅದು ಇಷ್ಟುದ್ದ ಎಕ್ಸ್ಟ್ರಾ ಬರುತ್ತೆ. ಸೊ ನಿಮಗೆ ಗ್ಯಾಪ್ ಏನು ಸಿಗುತ್ತೋ ಅದು ಕಾಣೋದಿಲ್ಲ ಇದು ಹಾಕೊಂಡಾಗ. ಇದು ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಇದು ಒನ್ ಪಿನ್ ಮಾಡಿದ್ರೇ ಚೆನ್ನಾಗಿರೋದು, ಫುಲ್ ನೀವು ಸೆಟ್ ಪಿನ್ ಮಾಡಿದಾಗ ಅಷ್ಟು ಚೆನ್ನಾಗಿರೋದಿಲ್ಲ. ಈಗ ಟ್ರೆಂಡಲ್ಲಿಲ್ಲ, ಅದಕ್ಕೆ ಉಟ್ಕೊಳ್ತಾ ಇಲ್ಲ ಅಟ್ ಪ್ರೆಸೆಂಟ್. ಹೀಗೆ ಬರುತ್ತೆ. ಬ್ಲೌಸ್ ಡಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಈ ವರ್ಕ್ ಏನಿದೆ ಸಿಲ್ವರ್ ಕಲರ್ ವರ್ಕ್ ತುಂಬ ಚೆನ್ನಾಗಿ ಎತ್ತು ಕಾಣುತ್ತೆ, ತುಂಬ ಲುಕ್ಕಾಗಿ ಕಾಣುತ್ತೆ ಈ ಸ್ಯಾರಿ ಅಂತೂ. ನನ್ನ ಮೋಸ್ಟ್ ಫೇವ್ರೆಟ್. ಇದು ಹಾಫ್ ಮಾತ್ರ ಹೀಗೆ, ಇನ್ನು ಪೂರಾ ಸೀರೆ ಹೀಗೆ, ಹೋಲ್ ಸ್ಯಾರಿ ಈ ಥರನೇ ಇದೆ. ಇದು ಕೂಡ ಜಾಸ್ತಿ ಹೆವಿ ಇಲ್ಲ. ಇದು ನಾನೆಲ್ಲೋ ಬಿಗ್ ಬಜಾರಲ್ಲಿ ಅನಿಸುತ್ತೆ, ಅದು ಹಬ್ಬಕ್ಕೆ ತಗೊಂಡಿದ್ದು. ಜಾಸ್ತಿ ಆಯಿತು ಅನ್ನಿಸ್ತು, ಬಟ್ ತುಂಬ ಚೆನ್ನಾಗಿದೆ. ಉಟ್ಕೊಂಡ್ಮೇಲೆ it's worth ಅನಿಸಿತ್ತು. ಅರೌಂಡ್ 1008 2000 ತನಕ ಇದೆ. ಬ್ಲೌಸ್ ತೋರಿಸ್ದೆ ಎಲ್ಲ ಹಿಂದೆ ಇದು.
ನೆಕ್ಸ್ಟ್ ಇದು ಡಿಸೈನರ್ ಅಲ್ಲ, ನಾನು ಜಸ್ಟ್ ಸುಮ್ಮನೆ ಚೆನ್ನಾಗಿದೆಯಲ್ಲ ಅಂತ ತೊಗೊಂಡಿದ್ದೆ ಅಷ್ಟೇ. ಈ ಬಾರ್ಡರ್ ಚೆನ್ನಾಗಿ ಕಾಣ್ತಾ ಇತ್ತು ಅಂತ. ಇದು ನಾನು ಮೈಸೂರಲ್ಲಿ ತೊಗೊಂಡಿದ್ದು, ಅರೌಂಡ್ 1200 ಅನಿಸುತ್ತೆ. ಇದು ಕೆಳಗಡೆ ಬರೋ ಬಾರ್ಡರು, ಮೇಲ್ಗಡೆ ಕೂಡ ಸೇಮ್. ಪಲ್ಲು ಹೇಗಿದೆ, ಪಲ್ಲು ಕೂಡ ಪ್ಲೇನ್ ಇದೆ, ಬಾರ್ಡರ್ ಇದೆ ಅಷ್ಟೇ ನೋಡಿ. ಇದು ಫಸ್ಟ್ ಟೈಮ್ ಬಂದಾಗ ತೊಗೊಂಡಿದ್ದು, ಅದಾದಮೇಲೆ ತುಂಬ ಬಂತು ಈ ಥರ. ಅದು ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ, ಅದು ಕಡಿಮೆ ಕೂಡ ಇತ್ತು ರೇಟ್. ಬಟ್ಟೆ ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ಈ ಬಾರ್ಡರ್ ಕ್ವಾಲಿಟಿ ಕೂಡ ಚಿಕ್ಕದಾಗ್ತಾ ಬಂತು, ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಫಸ್ಟ್ ಟೈಮ್ ಬಂದಾಗ ಕ್ವಾಲಿಟಿ ಪ್ರಾಡಕ್ಟ್ ಬರುತ್ತೆ, ನೆಕ್ಸ್ಟ್ ಅದರ ರೆಪ್ಲಿಕಾ ಅಂತ ಏನು ಹೇಳ್ತಾರೆ ನೋಡಿ, ಅದು ಕ್ವಾಲಿಟಿ ಕಡಿಮೆ ಆಗಿಬಿಟ್ಟಿರುತ್ತೆ, ಪ್ರೈಸು ಕಡಿಮೆ ಇರುತ್ತೆ. ಇದು ಅದರ ಬ್ಲೌಸ್. ನೆಕ್ಸ್ಟ್ ಇದು ಕೂಡ ಅಷ್ಟೇ, ಡಿಸೈನರ್ ಎಲ್ಲ ತುಂಬ ತುಂಬ ಕಲರ್ಸ್ ಇತ್ತು ಇದರಲ್ಲಿ. ಡಿಸೈನರ್ ವೇರ್ ಅಂದರೆ ನಿಮಗೆ ಕಲರ್ಸೇ ಸಿಗೋದಿಲ್ಲ, ಒಂದೊಂದೇ ಪೀಸ್ಗಳು. ಹೋಲ್ ಸ್ಯಾರಿ ಇದೇ ಥರ ಇದೆ, ಬ್ಲ್ಯಾಕ್ ಕಲರ್ ಪಲ್ಲು ಪಲ್ಲು ನೋಡಿ, ಪಲ್ಲು ಈ ಥರ ಇದೆ. ಈ ಪ್ರಿಂಟ್ ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಫಸ್ಟ್ ಟೈಮ್ ಬಂದಾಗ ತೊಗೊಂಡಿದ್ದು, ನೆಕ್ಸ್ಟ್ ಬಂದಿದ್ದೆಲ್ಲ ಇದು ಪ್ರಿಂಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಇದು ಕೂಡ ಫಸ್ಟ್ ಟೈಮ್ ಬಂದಾಗ ತೊಗೊಂಡಾಗಿದ್ರಿಂದ ಸ್ವಲ್ಪ ಜಾಸ್ತಿ ಆಯ್ತು ಅನಿಸುತ್ತೆ, 1300 ಆರ್ ಸಮಥಿಂಗ್. ಬಟ್ ಇದು ಕೂಡ ಲೈಟ್ ವೇಟು, ತುಂಬ ಚೆನ್ನಾಗಿ ರ್ಯಾಪ್ ಮಾಡ್ಕೊಳ್ಬೋದು. ಅದರ ಬ್ಲೌಸ್. ನೆಕ್ಸ್ಟ್ ಬಂದು ಇದು ನನ್ನ ಮದುವೆ ಟೈಮಲ್ಲಿ ತೊಗೊಂಡಿದ್ದಿದ್ದು. ಅದೇನು ಜರ್ದೋಸಿ ವರ್ಕ್ ಅಂತ ಏನು ಹೇಳ್ತಾರೆ ನೋಡಿ. ಹೋಲ್ ಸ್ಯಾರಿ ಹೀಗೆ ಇರೋದು, ಮೇಲ್ಗಡೆ ಬಾರ್ಡರ್, ಕೆಳಗಡೆ ಬಾರ್ಡರ್, ಮಧ್ಯ ಎಲ್ಲ ಈ ಥರ ನಕ್ಕಿಗಳಿದೆ ಅಷ್ಟೇ. ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಅದಕ್ಕೆ ಇದಕ್ಕೆ ಆವಾಗಲೇ ನಾನು 8 ಇಯರ್ಸ್ ಬ್ಯಾಕೇನೆ ನಾನು 2000 ಕೊಟ್ಟಿದ್ದೆ. ಈಗ ಇಂಥ ಸ್ಯಾರಿಗಳೆಲ್ಲ ಬರೋದಿಲ್ಲ, ಏನಿದ್ರು ಬಾರ್ಡರ್ ರೆಡಿ ಬಾರ್ಡರ್ ಹೊಲ್ದಿರೋದಿರುತ್ತೆ ಅಷ್ಟೇ. ಇದನ್ನು ನಾನು ಆನ್ಲೈನಲ್ಲಿ ತೊಗೊಂಡಿದ್ದು, ಅಷ್ಟೊಂದು ನನಗೆ ಫೇವ್ರೇಟ್ ಏನಂತ ಏನಿಲ್ಲ, ಬಟ್ ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಆನ್ಲೈನಲ್ಲಿ ತೊಗೊಂಡಿದ್ದು, ತುಂಬ ಜನ ತೊಗೊಂಡ್ಬಿಟ್ಟಿದ್ದಾರೆ. ನನಗೆ ಕಾಮನ್ sarees ಇಷ್ಟ ಆಗೋದಿಲ್ಲ, ಅದಕ್ಕೆ ಇದನ್ನು ತುಂಬ ಜಾಸ್ತಿ ಏನು ಉಡೋದಿಲ್ಲ ನಾನು. ಇದು ಕೂಡ ನೋಡಿರ್ತೀರ, ಇದು ಆನ್ಲೈನಲ್ಲೇ ತೊಗೊಂಡಿದ್ದು ನಾನು. velvet ದು ಅಂತ ತೊಗೊಂಡೆ, ಬಟ್ ತುಂಬ ಜನ ಉಡೋದಕ್ಕೆ ಶುರು ಮಾಡಿಬಿಟ್ರು, ಹಾಗಾಗಿ ಇಟ್ಬಿಟ್ಟಿದ್ದೀನಿ. ಈಗ ರೀಸೆಂಟಾಗಿ ಒಂದು ನಾಮಕರಣಕ್ಕೆ ಉಟ್ಕೊಂಡಿದ್ನಲ್ಲ, 2 ಸಾರಿ ಅಥವಾ 3 ಸಾರಿ ಉಟ್ಕೊಂಡಿರ್ಬೇಕಷ್ಟೇ. ಇದು ಪಲ್ಲು, ಒಳಗಡೆ ಎಲ್ಲ ಈ ಥರ ಬರುತ್ತೆ, ಹೋಲ್ ಸ್ಯಾರಿ ನೆಟ್. ಇದು ಕೂಡ ಅರೌಂಡ್ 1000 ರುಪೀಸ್ ಇರುತ್ತೆ ಅಷ್ಟೇ. ಇದು ನಾನು ಆನ್ಲೈನಲ್ಲಿ ತೊಗೊಂಡಿದ್ದು. ಇದು ಕೂಡ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ತೊಗೊಂಡಿದ್ದು. ಇದು ಪಲ್ಲು, ಇದು ಪಲ್ಲು, ಇದಕ್ಕೂ ಕೂಡ ಬ್ರಾಸೋ ಅಂತಾರೆ. ಬ್ರಾಸೋ ಮಧ್ಯ ಎಲ್ಲ ಪಿಂಕ್, ಈ ಥರ ಪಿಂಕ್ ಬಾರ್ಡರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. Black white with pink, blue and grey colour. ಇದು ಇಲ್ಲಿ ಸೆರಗಿಗೆ ಬರುತ್ತೆ, ಕೆಳಗಡೆ ಎಲ್ಲ ಪಿಂಕ್ ಬರುತ್ತೆ. ನೆಕ್ಸ್ಟ್ is ಅಷ್ಟೇ ಸ್ನೇಹಿತರೆ, ನನ್ನ ಹತ್ರ ಇರುವಂಥ fancy sarees. ನನಗೆ ಏನು ಲಾಸ್ಟಲ್ಲಿ ತೋರಿಸಿದ್ನೋ ಅಥವಾ ಆನ್ಲೈನಲ್ಲಿ ಏನು ತೊಗೊಂಡಿದ್ದು ಅಂತ ತೋರಿಸಿದ್ನೋ ಅದು ಮೂರೇ ನಾನು ಆನ್ಲೈನಲ್ಲಿ ತೊಗೊಂಡಿದ್ದು. ತುಂಬ ಜನ ಅದನ್ನು ತೊಗೊಳ್ತಾ ಇದ್ರು, ನನಗೂ ಅಷ್ಟೊಂದು ಇಷ್ಟ ಆಗಲಿಲ್ಲ, ನಾನು ಸ್ಟಾಪ್ ಮಾಡಿಬಿಟ್ಟೆ. ಈಗ ಆನ್ಲೈನಲ್ಲಿ ಏನೂ ತೊಗೊಳೋದಿಲ್ಲ, ಚಿಕ್ಕಪೇಟೆಯಲ್ಲೂ ತೊಗೊಳೋದಿಲ್ಲ, ನಾನು ಏನೇ ತೊಗೊಂಡಿದ್ರು ಮೈಸೂರಲ್ಲೇ ತೊಗೊಳೋದು. ಸೊ ಈಗ ಹೇಗಿತ್ತು ತಿಳಿಸಿ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ತಿಳಿಸಿ. ಇವತ್ತಿನ ನನ್ನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಷ್ಟ ಆಗಿದ್ರೆ ನನಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನನಗೆ ತಿಳಿಸಿ ನಿಮ್ಗೆ ಯಾವ್ದು ಇಷ್ಟ ಆಗಿದೆ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ. Until then, bye bye.